ಸರ್ಕಾರಕ್ಕೆ ತೆರಿಗೆ ಕಟ್ಟದ ನಕಲಿ ನಂಬರ್ ಪ್ಲೇಟ್ ಬಳಸಿ ಚಲಿಸುತ್ತಿದ್ದ ವಾಹನಗಳ ಮೇಲೆ ಬೆಂಗಳೂರು ಗ್ರಾಮಾಂತರದ ಶ್ರೀ ಗಾಯತ್ರಿ ದೇವಿಯವರ ನಿರ್ದೇಶನದ ಮೇರೆಗೆ ಕ್ರಮ ಕೈಗೊಳ್ಳಲಾಯಿತು. ರಾತ್ರಿ ಎಲ್ಲಾ ಕರ್ತವ್ಯ ನಿರ್ವಹಿಸಿ ಕೆಎ ಐವತ್ತೊಂದು ಎ ಐದು ಒಂಬತ್ತು ಎಂಟು ಏಳು ನಂಬರ್ ಬಸ್ಸನ್ನ ತೆರಿಗೆ ಕಟ್ಟದ ಕಾರಣ ನಕಲಿ ಚಾರ್ಸಿ ನಂಬರ್ ಬಳಸಿ ಚಲಿಸುತ್ತಿದ್ದ ಎರಡು ಬಸ್ಸನ್ನ ವಶಪಡಿಸಿಕೊಂಡು ತುಮಕೂರಿನ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಕಚೇರಿ ಆವರಣದಲ್ಲಿ ಮಾತನಾಡಿದ ನಿರೀಕ್ಷಕರಾದ ಸದ್ರಲಾ ಶರೀಫ್ ಅವರು, ಯಾವುದೇ ಕಾರಣಕ್ಕೂ ನಕಲಿ ನಂಬರ್ ಪ್ಲೇಟ್ ಗಳಿಸಿ ಸಂಚರಿಸುವ ವಾಹನದ ವ್ಯಕ್ತಿಗಳಿಗೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಲಾಗುವುದು. ಸರ್ಕಾರಕ್ಕೆ ಕಟ್ಟಬೇಕಾದ ಟ್ಯಾಕ್ಸ್ ಅನ್ನ ತಪ್ಪದೇ ಪಾವತಿಸಬೇಕೆಂದು ವಾಹನ ಮಾಲೀಕರಿಗೆ ಮನವಿ ಸಲ್ಲಿಸಿದರು. ನಮ್ಮ ಇಲಾಖೆಯಲ್ಲಿ ಸಿಬ್ಬಂದಿಗಳ ಕೊರತೆ ಇದ್ದು ಸಾರ್ವಜನಿಕರಿಗೆ ಅನುಕೂಲವಾಗುವಂತಹ ರೀತಿ ಕೆಲಸ ಮಾಡುತ್ತಿದ್ದು, ಇತ್ತೀಚಿನ ದಿವಸಗಳಲ್ಲಿ ಕೆಲ ಪಟ್ಟಭದ್ರ ಹಿತಾಸಕ್ತಿಗಳು ನಮ್ಮ ವಿರುದ್ಧ ಅಪಪ್ರಚಾರ ಮಾಡುತ್ತಿದ್ದು, ನಮ್ಮ ಅವಧಿಯಲ್ಲಿ ಯಾವುದೇ ಅಕ್ರಮವಾಗಿದ್ರೂ ನೇರವಾಗಿ ಬಹಿರಂಗಪಡಿಸಬೇಕೆಂದು ಸವಾಲ್ ಹಾಕಿದ್ರು. ಅದರ ಬದಲು ಕೆಲಸದ ಒತ್ತಡದಲ್ಲಿರುವ ನಮ್ಮಂತವರಿಗೆ ಈ ರೀತಿ ಅಪಪ್ರಚಾರ ಮಾಡುವುದು ಎಷ್ಟರ ಮಟ್ಟಿಗೆ ತಮಗೆ ಶೋಭೆ ತರುತ್ತದೆ ಎಂದು ಅಳಲನ್ನ ವ್ಯಕ್ತಪಡಿಸಿದರು.
ಇದರ ಬಗ್ಗೆ ಹೇಳಬೇಕಂದ್ರೆ ದಾಖಲಾತಿಗಳ ಸಮೇತ ನಾನು ಮಾಡುವಂಥ ಕೆಲಸ ಕಾರ್ಯಗಳು ದಾಖಲಾಗಿದೆ. ಕೆಲಸ ಕಾರ್ಯಗಳಲ್ಲಿ ನಾಲ್ಕೈದು ವರ್ಷದಿಂದ ಇಲ್ಲಿ ಇದ್ದೀನಿ ಅಂದರೆ ನಾನು ಡೆಪ್ಯುಟೇಷನ್ ಮೇಲೆ ಇಲ್ಲಿ ಬಂದಿದ್ದು. ಇಲ್ಲಿ ಯಾರೂ ಅಡೆತಡೆನೂ ಯಾರೂ ಮಾಡಿಲ್ಲ, ಬೇರೆ ಅಧಿಕಾರಿಗಳು ಬರಲಿ ಅಂತ. ಇಲ್ಲ ನಾನು ಒಬ್ಬನೇ ಇಲ್ಲಿ ಇರ್ತೀನಿ ಅಂತಲೂ ನಾನು ಇಷ್ಟಪಡಲಿಲ್ಲ. ಹಾಂ, ಎಲ್ಲೇ ಹೋದರೂ ನಾನು ಕೆಲಸ ಕಾರ್ಯ ಮಾಡಲಿಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಇರುವಂಥ ಎಲ್ಲ ಕಚೇರಿಗಳು ನನ್ನದೇ, ಎಲ್ಲ ಸಾರ್ವಜನಿಕರು ನನ್ನ ಅಣ್ಣ ತಮ್ಮಂದಿರೇ. ಈ ರೀತಿ ಕೆಲಸ ಕಾರ್ಯ ಮಾಡ್ಕೊಂಡು ಹೋಗ್ತೀವಿ. ನನ್ನ ಕಚೇರಿ ಎನಿ ಟೈಮ್ ಓಪನ್ ಇರುತ್ತೆ ಚೇಂಬರಲ್ಲಿ. ಅದನ್ನು ಪಾರದರ್ಶಕದಿಂದ ಯಾರು ಬೇಕಾದರೂ ನೋಡ್ಕೊಬೋದು. ಇಪ್ಪತ್ತೊಂದನೇ ಶತಮಾನ, ಆ್ಯಂಡ್ರಾಯ್ಡ್ ಮೊಬೈಲ್ ಫೋನ್ ಇರುತ್ತೆ, ಯಾವ್ದ್ರಲ್ಲಿ ಬೇಕಾದರೂ ವೀಡಿಯೋನಾದರೂ ಮಾಡ್ಕೊಬೋದು, ಎಲ್ಲ ಪಾರದರ್ಶಕದಿಂದ ನೋಡ್ಕೊಬೋದು. ಹದಿನೈದು ಜನ ಇಪ್ಪತ್ತು ಜನ ಹುಡುಗರು ಇಟ್ಕೊಂಡು ಕೆಲಸ ಮಾಡಲಿಕ್ಕೆ ನನ್ನ ಖಾಸಗಿ ಕಚೇರಿ ಅಲ್ಲ, ಸರ್ಕಾರಿ ಕಚೇರಿ ಇದು. ಇಲ್ಲಿ ನೋಡ್ತಿರೋ ಕಣ್ಣು ಮುಂದೆನೇ ಪ್ರತಿಯೊಬ್ಬರು ಸಾರ್ವಜನಿಕರು ಸಹ ಯಾವ ರೀತಿಯಲ್ಲಿ ಕೋಆಪ್ರೇಷನ್ ಮಾಡ್ತಾರೆ ಅನ್ನೋದು ಗೊತ್ತಾಗುತ್ತೆ. ಮತ್ತು ಯಾವ ಕೆಲಸ ಕಾರ್ಯಗಳನ್ನು ನಾವು ಮಾಡ್ತೀವಿ ಅದರಲ್ಲಿ ಪೂರಕ ದಾಖಲೆಗಳಿದೆ ನಮ್ಮ ಬಳಿ. ಅದನ್ನು ಏಕಾಏಕಿ ಹೇಳಿದ್ನಲ್ಲ, ಕೆಲವು ಅನಧಿಕೃತ ವ್ಯಕ್ತಿಗಳು ಈಗ ಡ್ರೈವಿಂಗ್ ಟೆಸ್ಟ್ ಒಕ್ಕೂಟ ಇದೆ ಇಲ್ಲಿ, ಡಿ ಎಲ್ ಟೆಸ್ಟ್ ತೊಗೊಳ್ತಾ ಇಲ್ಲ, ನಿಮ್ಮ ಕಣ್ಣ ಮುಂದೆ ಯಾವ ರೀತಿ ನಡೀತಾ ಇದೆ.
ಒಕ್ಕೂಟದಿಂದಲೇ ಯಾವತ್ತೂ ಇಲ್ಲಿಯವರೆಗೂ ದೂರುಗಳು ನಮಗೆ ಬಂದಿಲ್ಲ.
ಅಂದರೆ ಪಟ್ಟಭದ್ರ ಹಿತಾಸಕ್ತಿಗಳು ತಮ್ಮ ವಿರುದ್ಧ ಏನಾದ್ರು ಸಂಚು ರೂಪಿಸ್ತಾ ಇದ್ದಾವಾ?
ಹ್ಮ್, ಸಾಧ್ಯತೆ ಇದೆ, ಅದನ್ನು ಹೇಳಿಕ್ಕೋಗಲಾಗಲ್ಲ. ನಾನು ಸರ್ಕಾರಿ ಅಧಿಕಾರಿ, ನನ್ನ ಕೆಲಸ ಕೇವಲ ಕಾಯಕವೇ ಕೈಲಾಸ, ಕೆಲಸ ಮಾಡ್ಕೊಂಡು ಹೋಗ್ತಾ ಇರೋದು ಅಷ್ಟೇ.
ನಮ್ಮ ತುಮಕೂರು ಇಲಾಖೆಯಲ್ಲಿ ಆ ಸಿಬ್ಬಂದಿಗಳ ಕೊರತೆ ಏನಾರು ಇದೆಯಾ?
ಹೌದು, ನಮ್ಮಲ್ಲಿ ಒಟ್ಟು ಹದಿನಾಲ್ಕು ಜನ ಮೋಟಾರ್ ವಾಹನ ನಿರೀಕ್ಷಕರ ಆ, ನಿಗದಿ ಮಾಡಿರುವಂಥದ್ದು. ಅದರಲ್ಲಿ ಇರೋದು ನಾನೊಬ್ಬನೇ ಕಳೆದ ಐದು ವರ್ಷದಿಂದ. ಹೊಸೊಬ್ಬರು ಬಂದಿದ್ದಾರೆ, ಅವರು ತರಬೇತಿಗೆ ಹೋಗಿದ್ದಾರೆ. ಬಂದ ನಂತರ ಮುಂದೆ ಇದು ಮಾಡ್ಕೊಳ್ಬೇಕಾಗುತ್ತೆ.
Thank you.